ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಜನಗಳು ನೋಡೋರ್ಗೆ ಅನ್ನಿಸ್ಲಿ, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಸುಳ್ಳು ಸುಳ್ಳನ್ನು ಹೇಳಕ್ಕಾಗಲ್ಲ. ಯಾಕಂದ್ರೆ ಅವ್ರ ಅವ್ರುಗಳಿಗೆ ಅವ್ರ ಲೈಸೆನ್ಸ್ ಅಂಡರಲ್ಲಿ, ಬ್ರಾಡ್ಕಾಸ್ಟಿಂಗ್ ಡಿಪಾರ್ಟ್ಮೆಂಟ್ ಅಂಡರಲ್ಲಿ ಅವ್ರಿಗೆ ಅವ್ರದ್ದೇ ಆದ ಕೆಲವು ಲಿಮಿಟ್ಸ್ ಇರ್ತವೆ. ಅದನ್ನ ದಾಟಿ ಸುಮ್ಮನೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಯಾರು ಮಾಡ್ಲಿಕ್ಕೆ ಆಗಲ್ಲ.
ಆ ಪಾಯಿಂಟ್ ಇನ್ನೊಂದ್ಸರಿ ಹೇಳಿ ಕರೆಕ್ಟ್ ಆಗಿ ಅದನ್ನು ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
Nano technology G P S chip ಇದೆ.
ಸುಮ್ಮನೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಯಾರು ಮಾಡ್ಲಿಕ್ಕೆ ಆಗಲ್ಲ.
ಆಗಲ್ಲ ಆಗಲ್ಲ ಹೇಳೋದು ಜನಕ್ಕೆ.
ನಾವು ನ್ಯಾನೋ ಟೆಕ್ನಾಲಜಿ
ಎರಡು ಸಾವಿರ ರೂಪಾಯಿ ನೋಟನ್ನು ಹೇಗೆ ತಯಾರಿ ಮಾಡಿದ್ದಾರೆ ಎಂದರೆ ಹೇಳಿ.
ಹಾ ಎರಡು ಸಾವಿರ ರೂಪಾಯಿ ನೋಟಿನಲ್ಲೇ ಅಡಗಿರುವಂತ ಒಂದು ಟೆಕ್ನಾಲಜಿ ಇದೆ.
ಇದೆ.
ಆ ಟೆಕ್ನಾಲಜಿ ನಮ್ಮ ಮೊಬೈಲ್ ಫೋನ್ ಅಲ್ಲಿರುವಂತ ಸಿಮ್ ಕಾರ್ಡ್ ಎರಡು ಸಾವಿರ ರೂಪಾಯಿ ನೋಟಲ್ಲಿ nano technology G P S chip ಇದೆ.
Yes yes correct.
bank ಅವರು ಇದು ತಿಳಿಯುವಂತ ಪರಿಸ್ಥಿತಿ ಬಂದಿದೆ. ಇದು master stroke.
Vivek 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 ಇನ್ನೊಂದ್ಸರಿ ನಿಧಾನಕ್ಕೆ ಹೇಳಿ.
ಐನೂರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ
ಅದು
ಸುಳ್ಳು ಸುಳ್ಳು ಸುದ್ದಿಗಳನ್ನ ಯಾರು ಮಾಡ್ಲಿಕ್ಕೆ ಆಗಲ್ಲ.
ಅಂತ ಟೆಕ್ನಾಲಜಿ ತಂದಿಟ್ಟಿದ್ದಾರಂತೆ. ಅದು ಐನೂರು.
ಸೂಪರ್ ಟೆಕ್ನಾಲಜಿ, ಅದು ನಮ್ಗೆ ಗೊತ್ತಿತ್ತು.
ಓಕೆ.
ನೀವು ಹೇಳ್ತೀರಿ ಅಂತಾನೆ ಹೇಳಿಸ್ತಾ ಇದ್ದೀನಿ, ಹೇಳಿ. ಎಲ್ಲ ನಮ್ ರಾಧಾ ಹೇಳ್ತಿದ್ದಾರೆ, ಅದಕ್ಕೆ ಎರಡ್ ಸಾವಿರ ರೂಪಾಯಿ ನೋಟ್ ಮೇಲೆ ಸ್ಯಾಟಲೈಟ್ ಪಿಕ್ಚರ್ ಉಪಗ್ರಹದ ಚಿತ್ರನೇ ಹಾಕಿದ್ದಾರೆ ಅಂತ.